ಮಾಜಿ ಸಿಎಂ yediyurappa ವಿರುದ್ಧದ POCSO Case, ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಜಾಮೀನು ಅರ್ಜಿಯ ವಿಚಾರಣೆ ನಡೆದಿದೆ. ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ, ಬಿಎಸ್ವೈ ಬಂಧನ ಯಾಕೆ ಅನ್ನೋದರ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ ಜಡ್ಜ್. ಮಾಜಿ ಸಿಎಂ yediyurappa ವಿರುದ್ಧ ದಾಖಲಾಗಿರುವಂತಹ POCSO Case, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಲ್ಲಿ ಬಿಎಸ್ವೈ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಬಿಎಸ್ವೈ ಬಂಧನ ಯಾಕೆ ಅಗತ್ಯ ಹೇಳಿ ಅಂತ ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ಜೂನ್ 11ರ ಬೆಳಿಗ್ಗೆ 11:30ಕ್ಕೆ ನೋಟಿಸ್ ನೀಡಲಾಯಿತು. ಅವತ್ತೇ 5:30ಕ್ಕೆ ದೆಹಲಿಗೆ ಟಿಕೆಟ್ ಬುಕ್ ಆಗಿದೆ. ಯಾವುದೇ ಸಭೆ ಇಲ್ಲದಿದ್ರೂ ಬಿಎಸ್ವೈ ದೆಹಲಿಗೆ ಹೋಗಿದ್ದಾರೆ. ಬೆಂಗಳೂರು ಬಿಟ್ಟು ಹೋಗೋದು ಬಿಎಸ್ವೈ ಉದ್ದೇಶ ಆಗಿತ್ತು ಅಂತ ಹೈಕೋರ್ಟ್ನಲ್ಲಿ ಸರ್ಕಾರದ ಪರ ಎಜಿ ವಾದ ಮಾಡಿದ. ಬಿಎಸ್ವೈ ಸೇರಿ ಎಲ್ಲ ಆರೋಪಿಗಳು ಸಾಕ್ಷಿ ನಾಶ ಮಾಡಿದ. ಹೈಕೋರ್ಟ್ನಲ್ಲಿ ಸರ್ಕಾರಿ ವಕೀಲ ಬಿಎನ್ ಜಗದೀಶ್ ವಾದವನ್ನ ಮಾಡ್ತಾ ಇದ್ದಾರೆ. ಕೇಸಿನ ಸಾಕ್ಷಿ ನಾಶ ತಡೆಯೋ ಸಲುವಾಗಿ ಬಂಧನದ ಅಗತ್ಯ ಇದೆ ಅಂತ ಎಜಿ ವಾದವನ್ನ ಮುಂದಿಟ್ಟಿದ್ದಾರೆ. ಹೈಕೋರ್ಟ್ನಲ್ಲಿ ಬಿಎಸ್ವೈ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ವಾದ ಪ್ರತಿವಾದಗಳು ನಡೀತಾ ಇದೆ. ಬಿಎಸ್ವೈ ಬಂಧನದ ಅಗತ್ಯ ಏನು ಅಂತ ಜಡ್ಜ್ ಪ್ರಶ್ನೆ ಮಾಡಿದ. bs yediyurappa ಅವರು ಸಲ್ಲಿಸಿರುವಂತಹ ನಿರೀಕ್ಷಣಾ ಜಾಮೀನು ಅರ್ಜಿಯ ವಿಚಾರಣೆ ಒಂದು ಕಡೆ, ಮತ್ತೊಂದು ಕಡೆ ತನ್ನ ವಿರುದ್ಧ ದಾಖಲಾಗಿರುವಂತಹ ಪೋಕ್ಸೋ ಪ್ರಕರಣವನ್ನ ರದ್ದು ಕೋರಿ yediyurappa ಮತ್ತೊಂದು ಅರ್ಜಿ ಕೂಡ ಸಲ್ಲಿಕೆ ಆಗಿದೆ. ಈಗ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ, ವಾದ ಪ್ರತಿವಾದ ನಡೀತಾ ಇದೆ. ಯಾಕೆ ವಶಕ್ಕೆ ಪಡಿಬೇಕು, ವಶಕ್ಕೆ ಪಡೆಯುವಂತಹ ಅಗತ್ಯ ಏನಿದೆ ಅನ್ನೋದರ ಬಗ್ಗೆ ಕೂಡ ವಕೀಲರು ಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ yediyurappa ಪರ ವಕೀಲರು ಕೂಡ ವಾದವನ್ನ ಮುಂದಿಡ್ತಾ ಇದ್ದಾರೆ. ವಿಚಾರಣೆಗೆ ಸಹಕರಿಸ್ತಾ ಇದ್ದಾರೆ, ಎಲ್ಲಾ ರೀತಿಯಾದಂತಹ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಬಂಧನದ ಅಗತ್ಯ ಇಲ್ಲ ಅನ್ನೋದ್ರ ಬಗ್ಗೆ yediyurappa ಪರ ವಕೀಲರು ಕೂಡ ತಮ್ಮ ವಾದವನ್ನ ಮುಂದಿಡ್ತಾ ಇದ್ದಾರೆ. yediyurappa ಅವರ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣ ಇದು. ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದಂತಹ ಆರೋಪದಲ್ಲಿ ಬಿಎಸ್ವೈ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣ ಇದು, ಪೋಕ್ಸೋ ಪ್ರಕರಣ.
ಪೋಕ್ಸೋ ಕೇಸಲ್ಲಿ yediyurappaಗೆ ಬಂಧನ ಭೀತಿ ಎದುರಾಗಿದೆ. ಹೈಕೋರ್ಟ್ನಲ್ಲಿ ಬಿಎಸ್ವೈ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಹಾಗಾದ್ರೆ ಏನಿದು ಪ್ರಕರಣ ಅಂತ ನೋಡ್ತಾ ಹೋದ್ರೆ, ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದಂತಹ ಆರೋಪದಲ್ಲಿ ದಾಖಲಾಗಿರುವ ಪೋಕ್ಸೋ ಪ್ರಕರಣ. yediyurappa ಪರ ವಕೀಲರು ವಾದವನ್ನ ಮುಂದೆ ಇಡ್ತಾ ಇದ್ದಾರೆ. ಜಾಮೀನು ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ವಾದ ಪ್ರತಿವಾದ ಬಹಳ ಜೋರಾಗಿ ನಡೀತಾ ಇದೆ. ಯಾಕೆ ಬಂಧನದ ಅಗತ್ಯ ಇದೆ ಅನ್ನೋದ್ರ ಬಗ್ಗೆ ಸರ್ಕಾರಿ ಪರ ವಕೀಲರು ಕೂಡ ವಾದವನ್ನ ಮಾಡ್ತಾ ಇದ್ದಾರೆ. yediyurappa ಅವರು ವಿಚಾರಣೆಗೆ ಸಹಕರಿಸ್ತಾ ಇದ್ದಾರೆ, ಸಹಕಾರ ನೀಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ yediyurappa ಪರ ವಕೀಲರು ಕೂಡ ವಾದವನ್ನ ಮಾಡ್ತಾ ಇದ್ದಾರೆ. ಸಿ.ವಿ. ನಾಗೇಶ್ ಅವರು ಎಫ್ಐಆರ್ ನಲ್ಲಿ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವ 7 ವರ್ಷದವರೆಗೆ ಮಾತ್ರ ವಿಸ್ತರಿಸಬಹುದಾದಂತಹ ಸೆಕ್ಷನ್ ಅನ್ನ ಹಾಕಲಾಗಿದೆ. ವಿಚಾರಣೆಗೆ ಹಾಜರಾಗುವುದಕ್ಕೆ ಸೆಕ್ಷನ್ 41A ಅಡಿ ನೋಟಿಸ್ ಅನ್ನ ನೀಡಲಾಗಿದೆ. ಮಾರ್ಚ್ 28ರಂದು ಬಿಎಸ್ವೈಗೆ ನೋಟಿಸ್ ಕೊಡಲಾಗಿತ್ತು. 41A ಅಡಿ ನೋಟಿಸ್ ನೀಡಿ ವಿಚಾರಣೆಗೆ ಕರೆದಾಗ ಹೊಸ ಅಂಶ ಕಂಡು ಬಂದ್ರೆ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯವಿಲ್ಲವೇ? ಅರೆಸ್ಟ್ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಬಿಎಸ್ವೈ ಹಾಜರಾದಂತಹ ದಿನ ಹೇಳಿಕೆ ಪಡೆಯಲಾಗಿದೆ. ಬಿಎಸ್ವೈ ವಾಯ್ಸ್ ಸ್ಯಾಂಪಲ್ ಅನ್ನ ಪಡೆದಿದ್ದಾರೆ. ಈ ಮಧ್ಯೆ ಕೋರ್ಟ್ನಿಂದ ವಾರೆಂಟ್ ಪಡೆದಿದ್ದಾರೆ. ವಿಷಯ ಮುಚ್ಚಿಟ್ಟು ಕೋರ್ಟ್ನಿಂದ ವಾರೆಂಟ್ ಅನ್ನ ಪಡೆದಿದ್ದಾರೆ. ಏಪ್ರಿಲ್ 12ರಂದು yediyurappa ವಿಚಾರಣೆಗೆ ಹಾಜರಾಗಿದ್ದಾರೆ. ಬಿಎಸ್ವೈ ತನಿಖೆಗೆ ಸಂಪೂರ್ಣವಾದಂತಹ ಸಹಕಾರವನ್ನ ನೀಡಿದ್ದಾರೆ. yediyurappa ಪರ ವಕೀಲರಾದಂತಹ ಸಿ.ವಿ. ನಾಗೇಶ್ ವಾದವನ್ನ ಮುಂದಿಟ್ಟಿದ್ದಾರೆ. ಕೋರ್ಟ್ನಲ್ಲಿ ನಡೀತಾ ಇರುವಂತಹ ವಾದ ಪ್ರತಿವಾದದ ಅಂಶ ಇದು. yediyurappa ಪರ ವಕೀಲರಾದಂತಹ ಸಿ.ವಿ. ನಾಗೇಶ್ ವಾದವನ್ನ ಮಾಡ್ತಾ ಇದ್ದಾರೆ. yediyurappa ಪರ ವಕೀಲ ಸಿ.ವಿ. ನಾಗೇಶ್ ಅವರ ವಾದ: ದೂರುದಾರೆ ತನ್ನ ಮಗನ ವಿರುದ್ಧ ಕಳ್ಳತನದ ಕೇಸ್ ನೀಡಿದ್ರು, ಗಂಡನ ಮೇಲೂ ಮಗನ ಮೇಲೂ ಕೇಸ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ನವರ ಮೇಲೂ ದೂರನ್ನ ಕೊಟ್ಟಿದ್ದಾರೆ, ಉಗ್ರಪ್ಪ ಮೇಲೂ ದೂರು ದಾಖಲಾಗಿದೆ ಅಂತ ಆ ಪಾಯಿಂಟ್ ಅನ್ನ ಮುಂದೆ ಇಡ್ತಾರೆ ಸಿ.ವಿ. ನಾಗೇಶ್. yediyurappa ಅವರ ಪರ ವಕೀಲರು ವಾದ ಪ್ರತಿವಾದ ನಡೀತಾ ಇದೆ. ಅದರ ಪಾಯಿಂಟ್ಸ್ ಗಳನ್ನ ನೀವು ನೋಡ್ತಾ ಇದ್ದೀರಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, yediyurappa ವಿರುದ್ಧ ದಾಖಲಾಗಿರುವಂತಹ ಪ್ರಕರಣ, ಈ ಪ್ರಕರಣದಲ್ಲಿ ಜಾಮೀನು ಕೋರಿ ಅರ್ಜಿ ಸಲ್ಲಿಸಲಾಗಿದೆ. ಅದರ ವಾದ ಪ್ರತಿವಾದ ನಡೀತಾ ಇದೆ. ಏನೇನಾಗ್ತಾ ಇದೆ, ಯಾವ ರೀತಿ ವಾದ ಪ್ರತಿವಾದ, ಯಾವ್ಯಾವ ಅಂಶಗಳನ್ನ ಮುಂದಿಡಲಾಗಿದೆ?
ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರ ಪೀಠದಲ್ಲಿ ವಿಚಾರಣೆ ನಡೀತಾ ಇದ್ದು, yediyurappa ಸಲ್ಲಿಸಿರ್ತಕ್ಕಂಥ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ಮುಂದುವರೆದಿದೆ. ಸುದೀರ್ಘವಾಗಿರ್ತಕ್ಕಂಥ ವಾದನೆ ಮುಂದುವರಿತಾ ಇದ್ದು, yediyurappa ರ ಪರವಾಗಿ ಹಿರಿಯ ವಕೀಲರಾಗಿರುವಂತಹ CV Nagesh ಹಾಜರಾಗಿದ್ದಾರೆ ಮತ್ತು ದೂರುದಾರರ ಮಗರ ಸಂಬಂಧಪಟ್ಟ ಅರ್ಜಿಯ ಸಂಬಂಧಪಟ್ಟ ವಾದಕ್ಕೆ ವಕೀಲ ಬಾಲನವರು ಕೂಡ ಹಾಜರಾಗಿದ್ದಾರೆ. ಈ ಕೇಸಿನ ವಿಚಾರಣೆ ಮುಂದುವರೆದಿದ್ದು, ನಿರೀಕ್ಷಣಾ ಜಾಮೀನು ನೀಡುವ ಸಂಬಂಧಪಟ್ಟಾಗೆ ವಾದ ಪ್ರತಿವಾದ ಮುಂದುವರೆದಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಇವತ್ತು ವಿಚಾರಣೆ ಸಂದರ್ಭದಲ್ಲಿ ಪ್ರಸ್ತಾಪ ಆಗಿರ್ತಕ್ಕಂಥದ್ದು ದೂರುದಾರೆ ಕೊಟ್ಟಿರ್ತಕ್ಕಂಥ ಏನು ದೂರಿನ ಬಗ್ಗೆ. ಅಂದ್ರೆ ದೂರುದಾರ ಏನಿದ್ದಾರೆ, ಇವರು ಇತರ 53 ವ್ಯಕ್ತಿಗಳ ವಿರುದ್ಧ ಕೊಟ್ಟಿರ್ತಕ್ಕಂಥ ದೂರಿನ ಬಗ್ಗೆಯೂ ಕೂಡ ನ್ಯಾಯಾಲಯದ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಲಾಯಿತು. ಮುಖ್ಯವಾಗಿ ಹಿರಿಯ ಅಧಿಕಾರಿಗಳು, ಗಣ್ಯ ವ್ಯಕ್ತಿಗಳು ಸೇರಿದಾಗೆ ಬೇರೆ ಬೇರೆ ವ್ಯಕ್ತಿಗಳ ವಿರುದ್ಧ ಒಟ್ಟು 53 ದೂರುಗಳನ್ನ ಕೊಟ್ಟಿರೋ ಸಂಬಂಧಪಟ್ಟ ಹಾಗೆ ಪ್ರಸ್ತಾಪವಾದಾಗ ಯಾವ್ಯಾವ ವ್ಯಕ್ತಿಗಳ ವಿರುದ್ಧ ದೂರುಗಳನ್ನ ಕೊಡಲಾಗಿದೆ ಅನ್ನೋದನ್ನ ಅಡ್ವೊಕೇಟ್ ಜನರಲ್ ಅವರು ನ್ಯಾಯಪೀಠದ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದ್ರು. ಮುಖ್ಯವಾಗಿ ಅಲೋಕ್ ಮೋಹನ್, ಭಾಸ್ಕರ್ ಅವರು ಸೇರಿದಾಗೆ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನು ಒಳಗೊಂಡಂತೆ ಇತರ ವಿರುದ್ಧ ಕೊಟ್ಟಿರ್ತಕ್ಕಂಥ ದೂರಿನ ಬಗ್ಗೆ ನ್ಯಾಯಾಲಯದ ಗಮನಕ್ಕೆ ತರುವ ಪ್ರಯತ್ನ ಕೂಡ ಮಾಡಲಾಯಿತು. ಅಂತಿಮವಾಗಿ ಈ ಪ್ರಕರಣದಲ್ಲಿ yediyurappa ಅವರ ಬಂಧನದ ಅಗತ್ಯ ಇದೆ ಅನ್ನೋದನ್ನ ಅಡ್ವೊಕೇಟ್ ಜನರಲ್ ಅವರು ನ್ಯಾಯಾಲಯದ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದ್ದಾರೆ. ಕೇಸಿನ ಸಾಕ್ಷ್ಯವನ್ನು ನಾಶಪಡಿಸುವ ಸಾಧ್ಯತೆಗಳು ಇರುವಂತಹ ಕಾರಣಕ್ಕಾಗಿ yediyurappa ಅವರ ಬಂಧನ ಅಗತ್ಯ ಇದೆ ಅಂತ ಹೇಳಿ ಅಡ್ವೊಕೇಟ್ ಜನರಲ್ ಹೇಳಿದ್ದಾರೆ. ಅವರು ಬೇರೆ ರಾಜ್ಯದಲ್ಲಿ ಇದ್ದಾಗ ವಾರೆಂಟ್ ಅಗತ್ಯ ಇದೆ. ಯಾಕೆಂತಂದ್ರೆ ಈಗಾಗಲೇ ವಾರೆಂಟ್ ತೆಗೆದುಕೊಂಡಿರೋದ್ರ ಬಗ್ಗೆ CV Nageswara ವಾದ ಮಾಡಿದಾಗ, ಅಂದ್ರೆ ಅಗತ್ಯವಾಗಿರುವಂತಹ ಮಾಹಿತಿಯನ್ನು ಮುಚ್ಚಿಟ್ಟು ವಾರೆಂಟ್ ಅನ್ನು ಪಡೆಯಲಾಗಿದೆ ಅನ್ನುವಂಥದ್ದನ್ನ ಗಮನ ತಂದಾಗ ಅದಕ್ಕೆ ಪ್ರತಿಯಾಗಿ ಅಡ್ವೊಕೇಟ್ ಜನರಲ್ ಹೇಳಿರ್ತಕ್ಕಂಥದ್ದು, yediyurappa ಬೇರೆ ರಾಜ್ಯದಲ್ಲಿದ್ದಾಗ ವಾರೆಂಟ್ ನ ಅಗತ್ಯ ಇರುತ್ತೆ. ಯಾಕಂದ್ರೆ ವಾರೆಂಟ್ ಇಲ್ಲದೆ ಇದ್ರೆ ಬೇರೆ ರಾಜ್ಯ ಪೊಲೀಸರು ಸಹಕಾರ ಮಾಡಲ್ಲ, ಹಾಗಾಗಿ ವಾರೆಂಟ್ ಪಡೆಯಲಾಗಿದೆ ಅಂತಕ್ಕಂಥದ್ದನ್ನು ಮತ್ತು ಈ ಕೇಸ್ನಲ್ಲಿ ಯಾವುದೇ ಕಾರಣಕ್ಕೂ ನಿರೀಕ್ಷಣಾ ಜಾಮೀನು ನೀಡಬಾರದು ಅಂತೇಳಿ ಅವ್ರು ಕೋರ್ಟ್ಗೆ ಮನವರಿಕೆ ಮಾಡ್ಕೊಂಡಿದ್ರು. ಜೊತೆಗೆ ಇದೇ ಹಂತದಲ್ಲಿ ದೂರುದಾರರ ಮಗ ಯಾರಿದ್ದಾರೆ, ಅವರು ಸಲ್ಲಿಸಿರ್ತಕ್ಕಂಥ ಅರ್ಜಿಯ ಸಂಬಂಧಪಟ್ಟ ಹಾಗೆ ಹಿರಿಯ ವಕೀಲರಾಗಿರ್ತಕ್ಕಂಥ ಬಾಲನವರು ಕೂಡ ವಾದಕ್ಕೆ ಮುಂದಾದರು. ಈ ಸಂದರ್ಭದಲ್ಲಿ ಜಡ್ಜ್ ಹೇಳಿರ್ತಕ್ಕಂಥದ್ದು, ಮಗನ ವಿರುದ್ಧ ತಾಯಿ ನೀಡಿರ್ತಕ್ಕಂಥ ದೂರೇನು, ಆ ಕೇಸ್ನ ಮಾಹಿತಿ ಏನಿದೆ ಅಂತಕ್ಕಂಥದ್ದನ್ನ ಜಡ್ಜ್ ಪ್ರಶ್ನೆ ಮಾಡಿದ್ರು. ಈ ಕೇಸಿನ ಬಗ್ಗೆ ಮಾಹಿತಿ ಇಲ್ಲ ಅಂತೇಳಿ ಅಡ್ವೊಕೇಟ್ ಜನರಲ್ ಮತ್ತು ವಕೀಲವರು ನ್ಯಾಯಾಲಯದ ಗಮನಕ್ಕೆ ತಂದ್ರು. ಸೊ ಜೊತೆಗೆ ಈ ಸಂದರ್ಭದಲ್ಲಿ yediyurappa ರ ಪರವಾಗಿ ಹಾಜರಾಗಿದ್ದಂತ CV Nagesh ಅವರು ಮಗನ ವಿರುದ್ಧವೇ ಕಳ್ಳತನದ ಕೇಸನ್ನ ದೂರುದಾರೆ ಕೊಟ್ಟಿದ್ರು ಅನ್ನುವಂತನ್ನ ಕೂಡ ನ್ಯಾಯಪೀಠದ ಗಮನ ತರುವ ಪ್ರಯತ್ನ ಮಾಡಿದ್ದಾರೆ. ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ಕಳ್ಳತನದ ಕೇಸ್ ಕೂಡ ದಾಖಲಾಗಿದೆ, ತನಿಖೆ ಕೂಡ ಆಗಿದೆ ಅನ್ನೋದನ್ನ ಕೂಡ CV Nagesh ಹೇಳಿದ್ರು. ಮತ್ತು ಗಂಡನ ಮೇಲೆ ಮತ್ತು ಮಗನ ಮೇಲೂ ಕೂಡ ದೂರುದಾರರು ಕೇಸನ್ನ ಕೊಟ್ಟಿದ್ದಾರೆ ಮತ್ತು ಕಾಂಗ್ರೆಸ್ ನಾಯಕರ ಮೇಲೂ ದೂರು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಹಿರಿಯ ಮಾಜಿ ಸಂಸದರಾಗಿರ್ತಕ್ಕಂಥ ಉಗ್ರಪ್ಪ ಅವ್ರ ಮೇಲೂ ಕೂಡ ಕೇಸ್ ಕೊಟ್ಟಿದ್ದಾರೆ. ಹೀಗೆ ಗಣ್ಯರ ಮೇಲೆ ಕೇಸ್ ಕೊಡ್ತಕ್ಕಂಥದನ್ನ ದೂರುದಾರ ಮಾಡಿದ್ದಾರೆ. ಸುಮಾರು 53 ಕೇಸುಗಳಿದೆ ಅಂತ ಹೇಳಿ ನ್ಯಾಯಪೀಠದ ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಬಹಳ ಪ್ರಮುಖವಾಗಿ ಈಗ ನಿರೀಕ್ಷಣಾ ಜಾಮೀನು ಕೊಡಬೇಕೇ ಬೇಡವೇ ಅನ್ನೋದ್ರ ಬಗ್ಗೆ ವಾದ ಪ್ರತಿವಾದ ಮುಂದುವರೆದು ಇನ್ನು ಕೆಲವೇ ಹೊತ್ತಲ್ಲಿ ಗೊತ್ತಾಗತ್ತೆ. ಯಾಕೆಂತಂದ್ರೆ ಬಹಳ ಪ್ರಮುಖವಾಗಿ ಈ ಕೇಸ್ನಲ್ಲಿ ಆಗಿರ್ತಕ್ಕಂಥ ತನಿಖೆಯ ಪ್ರಗತಿ ಸಂಬಂಧಪಟ್ಟ ಹಾಗೆ ಎಡಿಜಿಪಿ ಅವರು ಕೂಡ ವಿಚಾರಣೆ ಸಂದರ್ಭದಲ್ಲಿ ಹಾಜರಿದ್ದು ಎಜಿ ಅವರಿಗೆ ಸೂಕ್ತವಾಗಿರ್ತಕ್ಕಂಥ ಮಾಹಿತಿ ಕೊಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿರೀಕ್ಷಣಾ ಜಾಮೀನು ಕೊಡಬಾರದು ಅಂತಕ್ಕಂಥದ್ದು ಅಡ್ವೊಕೇಟ್ ಜನರಲ್ ವಾದವಾಗಿದೆ. ಮತ್ತು yediyurappa ಪರವಾಗಿ ಹಾಜರಾಗಿರ್ತಕ್ಕಂಥ ಏನು CV Nagesh ಇದ್ದಾರೆ, ಅವರು ನಿರೀಕ್ಷಣಾ ಜಾಮೀನು ಕೊಡ್ಲಿಕ್ಕೆ ಸೂಕ್ತವಾಗಿರ್ತಕ್ಕಂಥ ಪ್ರಕರಣ, ನಿರೀಕ್ಷಣಾ ಜಾಮೀನು ಕೊಡಬೇಕು ಅಂತಕ್ಕಂಥ ವಾದವನ್ನು ಮುಂದುವರಿಸಿದ್ದಾರೆ. ವಿಚಾರಣೆ ಇನ್ನೂ ಕೂಡ ಮುಂದುವರೆದೆ. ಇನ್ನು ಕೆಲವೇ ಹೊತ್ತಿನಲ್ಲಿ ವಿಚಾರಣೆ ಮುಕ್ತಾಯವಾಗಿ ಅಂತಿಮವಾಗಿರ್ತಕ್ಕಂಥ ಆದೇಶ ಬರಬಹುದು ಅಂತೇಳಿ ನಿರೀಕ್ಷೆ ಮಾಡಲಾಗಿದೆ. ಶ್ವೇತಾ.
ಓಕೆ ಆನಂದ್, ಈಗ ನಿರೀಕ್ಷಣಾ ಜಾಮೀನಿಗಾಗಿ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಬಹಳ ಜೋರಾಗಿ ನಡೀತಾ ಇದೆ. ಆದ್ರೆ ಈ ಪ್ರಕರಣದಲ್ಲಿ ಈಗ ಬಹಳ ದೊಡ್ಡ ಸಂಕಷ್ಟ ಇದು yediyurappa ಅವರಿಗೆ. ಒಂದ್ ವೇಳೆ ಜಾಮೀನು ಸಿಕ್ಕಿದ್ರೆ ಹಾಗಾದ್ರೆ ರಿಲೀಫ್ ಆಗ್ತಾರಾ yediyurappa ಅವರು? ಒಂದ್ ವೇಳೆ ಜಾಮೀನು ಸಿಕ್ಕಿಲ್ಲ ಅಂದ್ರೆ ಯಾವ ರೀತಿ ಆತಂಕ ಇದೆ?
ಎಸ್, ವಿಚಾರಣೆ ಸಂದರ್ಭದಲ್ಲಿ ಇವತ್ತು CV Nagesh ಅವರು ನ್ಯಾಯಾಲಯದ ಗಮನಕ್ಕೆ ತರ್ತಕ್ಕಂತ ಒಂದು ಸುಪ್ರೀಂ ಕೋರ್ಟ್ನ ಆದೇಶವನ್ನು ಗಮನ ತರುವಂತ ಪ್ರಯತ್ನ ಮಾಡಿದ್ರು. ಸೆಕ್ಷನ್ 41 ಈಗಾಗಲೇ yediyurappa ನವರಿಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಸೆಕ್ಷನ್ 41A ಅಡಿ ನೋಟಿಸ್ ನೀಡಿದಾಗ ಅದನ್ನ ಯಾವ ವ್ಯಕ್ತಿ ಫಾಲೋ ಮಾಡಲ್ವೋ ಆಗ ಮಾತ್ರ ಬಂಧನ ಮಾಡಬಹುದು ಅಂತೇಳಿ ಸುಪ್ರೀಂ ಕೋರ್ಟ್ ಒಂದು ಆದೇಶದಲ್ಲಿ ಹೇಳಿದೆ ಅಂತಕ್ಕಂಥದ್ದು ನ್ಯಾಯಪೀಠದ ಗಮನ ತಂದ್ರು. 41A ಅಡಿ ಒಮ್ಮೆ ನೋಟಿಸ್ ಕೊಟ್ಟರೆ ಬಂಧನ ಮಾಡುವಂತಿಲ್ಲ ಅನ್ನುವಂಥದ್ದು CV Nageswara ವಾದ. ಅಂದ್ರೆ yediyurappa ರ ಪರವಾಗಿ ಹಾಜರಾಗಿರ್ತಕ್ಕಂಥ CV Nageswara ವಾದ. ಈ ಸಂಬಂಧಪಟ್ಟಾಗೆ ಕೋರ್ಟ್ ವಾರೆಂಟ್ ಕೊಟ್ಟಿದೆ ಅಂತ ಅರೆಸ್ಟ್ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಹಾಗೆ ಅಧಿಕಾರಿಗಳು ಒಂದ್ ರೀತಿ ಪೊಲಿಟಿಕಲ್ ಮಾಸ್ಟರ್ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪವನ್ನು ಮಾಡಿದ್ರು. ಮತ್ತೆ ನಾಯಕರ ಮೇಲೆ ಆರೋಪ ಬರದಂತೆ ಮಾಡಿದ್ದಾರೆ. ಅಂದ್ರೆ ಒಟ್ಟಲ್ಲಿ ಇಡೀ ಪ್ರಕರಣದಲ್ಲಿ ಎಲ್ಲೋ ಒಂದ್ ಕಡೆ ರಾಜಕಾರಣದ ಕರಿನೆರಳು ಬೀಳ್ತಾ ಇದೆ ಅನ್ನುವ ರೀತಿಯಲ್ಲಿ ನ್ಯಾಯಾಲಯದ ಗಮನಕ್ಕೆ ಈ ವಿಚಾರ ತರುವ ಪ್ರಯತ್ನವನ್ನು ಕೂಡ CV Nagesh ಮಾಡಿದ್ರು. ಇನ್ನು ಕೂಡ ವಾದ ಮುಂದುವರೆದಿದೆ. ಮುಖ್ಯವಾಗಿ ಈ ಪ್ರಕರಣದಲ್ಲಿ ಒಂದೊಮ್ಮೆನಾದ್ರೂ ಕೂಡ yediyurappa ನವರಿಗೆ ನಿರೀಕ್ಷಣಾ ಜಾಮೀನು ಸಿಗದೇ ಇದ್ದರೆ ನಿಶ್ಚಯವಾಗಿ ಕೂಡ ಪ್ರಕರಣದ ಸ್ವರೂಪ ಬದಲಾವಣೆ ಆಗತ್ತೆ. ಅಧಿಕಾರಿಗಳು yediyurappa ರ ಬಂಧನ ಮಾಡುವಂತ ಸಾಧ್ಯತೆಗಳು ಹೆಚ್ಚಿದೆ. ವಿಚಾರಣೆಗೆ ಅಂದ್ರೆ ಈಗಾಗಲೇ ಕೋರ್ಟ್ ಗಮನ ಕೂಡ ತರಲಾಗಿದೆ. ಅಂದ್ರೆ ತನಿಖೆ ಹಂತದಲ್ಲಿ yediyurappa ರನ್ನ ಬಂಧಿಸಬೇಕಾಗಿರ್ತಕ್ಕಂಥ ಅಗತ್ಯ ಇದೆ. ಅಂದ್ರೆ ಸಾಕ್ಷ್ಯಗಳನ್ನು ನಾಶ ಮಾಡುವಂತ ಅಪಾಯ ಇರುವಂತ ಕಾರಣಕ್ಕಾಗಿ ಈ ಪ್ರಕರಣದಲ್ಲಿ yediyurappa ರ ಬಂಧಿಸಬೇಕು ಅನ್ನೋದನ್ನ ನ್ಯಾಯಪೀಠದ ಗಮನಕ್ಕೆ ತರುವಂತ ಪ್ರಯತ್ನವನ್ನು ಕೂಡ ಅಡ್ವೊಕೇಟ್ ಜನರಲ್ ಮಾಡಿದ್ದಾರೆ. ಹಾಗಾಗಿ ಈಗ ಒಂದೊಮ್ಮೆ ನಿರೀಕ್ಷಣಾ ಜಾಮೀನು ಸಿಗದೇ ಇದ್ರೆ yediyurappa ರ ಬಂಧನ ಮಾಡುವಂತ ಸಾಧ್ಯತೆಗಳಿದೆ. ಇದು ಸಹಜವಾಗಿ ರಾಜಕೀಯವಾಗಿರ್ತಕ್ಕಂಥ ಬೇರೆ ಬೇರೆ ಸ್ವರೂಪಗಳನ್ನ ನಂತರ ಪಡ್ಕೊಳ್ಬಹುದು. ಈಗಾಗಲೇ yediyurappa ರ ಬಂಧನಕ್ಕೆ ಪೂರಕವಾದಂತ ಬೆಳವಣಿಗೆ ಆದ ತಕ್ಷಣವೇ ಸರ್ಕಾರದ ಮೇಲೆ ಮತ್ತು ಕೆಲ ಪ್ರಮುಖ ಕಾಂಗ್ರೆಸ್ ನಾಯಕರ ವಿರುದ್ಧ ಕೂಡ ಬಿಜೆಪಿ ನಾಯಕರು ವಾಗ್ದಾಳಿಯನ್ನು ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ. ಹಾಗಾಗಿ ಈಗಿರುವ ಸಂದರ್ಭದಲ್ಲಿ ಒಂದೊಮ್ಮೆನಾದ್ರೂ ಕೂಡ ಇವತ್ತು ನಿರೀಕ್ಷಣಾ ಜಾಮೀನು yediyurappa ರು ಸಿಗದೇ ಇದ್ರೆ ನಿಶ್ಚಯವಾಗಿಯೂ ಕೂಡ ಈ ಪ್ರಕರಣ ಬೇರೆ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಇದು ಕೇವಲ ಕಾನೂನಾತ್ಮಕವಾಗಿರ್ತಕ್ಕಂಥ ರೀತಿ ಅಷ್ಟೇ ಅಲ್ಲ, ಬದಲಾಗಿ ರಾಜಕೀಯವಾಗಿರ್ತಕ್ಕಂಥ ಬೇರೆ ಬೇರೆ ಆಯಾಮಗಳನ್ನು ಪಡೆದುಕೊಳ್ಳಬಹುದು ಅನ್ನುವಂತ ವಿಶ್ಲೇಷಣೆ ನಡೀತಾ ಇರುವಂತದ್ದು.
ಓಕೆ, ಒಂದ್ ಕಡೆ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ, ಮತ್ತೊಂದು ಕಡೆ BSY ಅವರ ಮತ್ತೊಂದು ಅರ್ಜಿ ಕೂಡ ಇದೆ, ಈ ಪ್ರಕರಣವನ್ನ ರದ್ದು ಕೋರಿ ಹಾಕಿರುವಂತಹ ಅರ್ಜಿ, ಅದು ಕೂಡ ಇವತ್ತೇ ವಿಚಾರಣೆ ನಡೆಯುತ್ತಾ?
ಎಸ್, ಎರಡೂ ಪ್ರಕರಣಗಳನ್ನ ಅಂದ್ರೆ ಎರಡೂ ಅರ್ಜಿಯ ಸೇರಿಸಿ ಈಗ ವಿಚಾರಣೆ ಆಗ್ತಾ ಇರುವಂತದ್ದು. ಬಹಳ ಮುಖ್ಯವಾಗಿ ಈಗ ಈ ಸಂದರ್ಭದಲ್ಲಿ ಈಗಾಗಲೇ ವಾರೆಂಟ್ ಜಾರಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿರೀಕ್ಷಣಾ ಜಾಮೀನುಗಳನ್ನು ಪಡ್ಕೊಳ್ತಕ್ಕಂಥದ್ದು ಅನಿವಾರ್ಯವಾಗಿದೆ. ಆ ಕಾರಣಕ್ಕಾಗಿ ಯಡಿಯೂರಪ್ಪರ ಪರವಾಗಿ CV Nagesh ಅವರು ನಿರೀಕ್ಷಣಾ ಜಾಮೀನಿಗಾಗಿ ವಾದವನ್ನು ಮುಂದುವರಿಸಿದ್ದಾರೆ. ನಿರೀಕ್ಷಣಾ ಜಾಮೀನು ನೀಡದಂತೆ ಅಡ್ವೊಕೇಟ್ ಜನರಲ್ ಕೂಡ ತಮ್ಮ ವಾದವನ್ನು ಕೂಡ ಮುಂದುವರಿಸಿದರೆ ನ್ಯಾಯಪೀಠ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಬಹಳ ಪ್ರಮುಖ ಆಗುತ್ತೆ. ಎರಡು ಕೇಸುಗಳನ್ನು ಸೇರಿಸಿ, ಎರಡೂ ಅರ್ಜಿಗಳನ್ನು ಸೇರಿಸಿ ವಿಚಾರಣೆ ನಡೀತಾ ಇರುವಂತ ಕಾರಣಕ್ಕಾಗಿ ನ್ಯಾಯಪೀಠ ಯಾವ ನಿರ್ಧಾರವನ್ನು ಪ್ರಕಟ ಮಾಡುತ್ತೆ ಅನ್ನೋದು ಕೂಡ ಬಹಳ ಪ್ರಮುಖ ಆಗುತ್ತೆ. ಇದು ಕೇವಲ ಕಾನೂನಾತ್ಮಕವಾಗಿಲ್ಲ, ಇದು ಜೊತೆಗೆ ರಾಜಕೀಯವಾಗಿರ್ತಕ್ಕಂಥ ಸಂಚಲನ ಕಾರಣವಾಗಿರ್ತಕ್ಕಂಥ ಪ್ರಕರಣವಾಗಿರುವಂತಹ ಹಿನ್ನೆಲೆಯಲ್ಲಿ ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತರ ಪೀಠ ಯಾವ ನಿರ್ಧಾರವನ್ನ ಇನ್ನು ಕೆಲವೇ ಹೊತ್ತಲ್ಲಿ ಪ್ರಕಟ ಮಾಡುತ್ತೆ ಅನ್ನೋದು ಕೂಡ ಕುತೂಹಲ ಕಾರಣವಾಗಿದೆ.
Okay, thank you. ಯಡಿಯೂರಪ್ಪ ಅವರ ವಿರುದ್ಧ ದಾಖಲಾಗಿರುವಂತಹ ಪೋಕ್ಸೋ ಪ್ರಕರಣ, ಈ ಪ್ರಕರಣದಲ್ಲಿ ಎರಡು ಅರ್ಜಿಯನ್ನ ಹಾಕಿದ್ದಾರೆ ಯಡಿಯೂರಪ್ಪ ಪರ ವಕೀಲರು. ಒಂದು ನಿರೀಕ್ಷಣಾ ಜಾಮೀನು ಕೋರಿ, ಮತ್ತೊಂದು ಈ ಪ್ರಕರಣವನ್ನ ರದ್ದು ಮಾಡಬೇಕು ಅಂತ ಕೋರಿ ಅರ್ಜಿ ಸಲ್ಲಿಕೆ ಆಗಿದೆ. ಎರಡು ಅರ್ಜಿಯನ್ನು ಕೂಡ ಈಗ ವಿಚಾರಣೆ ನಡೆಸಲಾಗ್ತಾ ಇದೆ. ವಾದ ಪ್ರತಿವಾದ ಬಹಳ ಜೋರಾಗಿ ನಡೀತಾ ಇದೆ. ಬಂಧನ ಮಾಡುವಂತಹ ಅಗತ್ಯ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ ಜಡ್ಜ್. ಅದನ್ನ ಸರ್ಕಾರದ ಪರ ವಕೀಲರು ವಿವರಣೆಯನ್ನ ಕೊಡ್ತಾ ಇದ್ದಾರೆ. ಯಡಿಯೂರಪ್ಪ ಪರ ವಕೀಲರಾದ CV Nagesh ಕೂಡ ತಮ್ಮ ವಾದವನ್ನ ಮುಂದೆ ಇಡ್ತಾ ಇದ್ದಾರೆ. ವಿಚಾರಣೆಗೆ ಸಹಕರಿಸ್ತಾ ಇದ್ದಾರೆ. ಈಗಾಗಲೇ ಯಡಿಯೂರಪ್ಪ ಅವರಿಂದ ಹೇಳಿಕೆ ಪಡೆಯಲಾಗಿದೆ. ಎಲ್ಲ ರೀತಿಯಾದಂತಹ ಸಹಕಾರ ಕೊಡ್ತಿದ್ದಾರೆ ಅಂತ ವಾದ ಮಾಡಿದ್ದಾರೆ. ಸೆಕ್ಷನ್ 41A ಅಡಿ ನೋಟಿಸ್ ಕೊಟ್ರೆ ಬಂಧಿಸೋ ಹಾಗಿಲ್ಲ. ಯಡಿಯೂರಪ್ಪ ಪರ ವಕೀಲ CV Nagesh ವಾದವನ್ನ ಮುಂದಿಟ್ಟಿದ್ದಾರೆ. ಸೆಕ್ಷನ್ 41A ಅಡಿ ನೋಟಿಸ್ ಅನ್ನ ಫಾಲೋ ಮಾಡದೇ ಇದ್ರೆ ಮಾತ್ರ ಬಂಧನ ಮಾಡಬೇಕಾಗತ್ತೆ. ಇದು ಯಡಿಯೂರಪ್ಪ ಪರ ವಕೀಲರು ಮಾಡ್ತಾ ಇರುವಂತಹ ವಾದ. ಸೆಕ್ಷನ್ 41A ಅಡಿ ನೋಟಿಸ್ ಅನ್ನ ಕೊಡ್ಲಾಗಿದೆ, ಹಾಗಾಗಿ ಬಂಧಿಸೋ ಹಾಗಿಲ್ಲ ಅಂತ ಯಡಿಯೂರಪ್ಪ ಪರ ವಕೀಲ CV Nagesh ವಾದವನ್ನ ಮಾಡಿದ್ದಾರೆ. ಯಡಿಯೂರಪ್ಪ ಅವರ ಪೋಕ್ಸೋ ಪ್ರಕರಣ ಏನಿದೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿರೀಕ್ಷಣಾ ಜಾಮೀನು ಕೋರಿ ಹೈಕೋರ್ಟ್ ಮೊರೆ ಹೋಗಿದ್ರು. ಈಗ ಆ ಅರ್ಜಿಯ ವಿಚಾರಣೆ ನಡೀತಾ ಇದೆ, ವಾದ ಪ್ರತಿವಾದ ನಡೀತಾ ಇದೆ. ಯಡಿಯೂರಪ್ಪ ಅವರಿಗೆ ಬಹಳ ದೊಡ್ಡ ಸಂಕಷ್ಟವನ್ನ ತಂದಿಟ್ಟಿದೆ ಈ ಪ್ರಕರಣ. ಬಂಧನದ ಭೀತಿ ಕೂಡ ಎದುರಾಗಿದೆ. ನಿರೀಕ್ಷಣಾ ಜಾಮೀನು ಕೋರಿ ಒಂದು ಅರ್ಜಿ ಸಲ್ಲಿಕೆ ಆದ್ರೆ ಮತ್ತೊಂದು ಅರ್ಜಿ ಈ ಇಡೀ ಪ್ರಕರಣವನ್ನ ರದ್ದು ಮಾಡಬೇಕು ಅಂತ ಕೋರಿ ಸಲ್ಲಿಸಿರುವಂತಹ ಅರ್ಜಿ. ಎರಡು ಅರ್ಜಿಯ ವಿಚಾರಣೆ ನಡೀತಾ ಇದೆ. ಕೆಲವೇ ಹೊತ್ತಲ್ಲಿ ವಾದ ಪ್ರತಿವಾದ ಮುಗಿದು ಆದೇಶ ಹೊರಗಡೆ ಬರೋ ಸಾಧ್ಯತೆ ಇದೆ. ಏನಾಗಬಹುದು ಹಾಗಾದ್ರೆ? ಇದು ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣವಾಗಿದೆ. ಒಂದ್ ಕಡೆ ಈ ಪ್ರಕರಣವನ್ನ ಮುಂದೆ ಇಟ್ಟುಕೊಂಡು ರಾಜಕೀಯ ಮೇಲಾಟಗಳು ಬಹಳ ಜೋರಾಗಿ ನಡೀತಾ ಇದ್ರೆ, ಮತ್ತೊಂದು ಕಡೆ ಕಾನೂನಿನ ಚೌಕಟ್ಟಿನಲ್ಲಿ ಏನಾಗಬಹುದು ಅನ್ನೋ ಕುತೂಹಲ ಕೂಡ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.